ಗಾಂಧೀಜಿಯವರು ಹೇಳ್ತಾರೆ, 12 ಗಂಟೆಗೆ ಯಾವ ಹೆಣ್ಣು ಭಯ ಇಲ್ಲದೆ ಓಡಾಡ್ತಾಳೋ, ಮಧ್ಯ ರೋಡಲ್ಲಿ ಓಡಾಡ್ತಾಳೋ, ಅವತ್ತು ನಮಗೆ ರಾಮರಾಜ್ಯ ಸಿಗುತ್ತೆ ಅಂತ. ನಾನು ಕಲಾಪ್ರಸನ್ನ. ಸೌಜನ್ಯ ಕೇಸ್ ಬಗ್ಗೆ ನನಗೇನು ಅಭಿಪ್ರಾಯ ಇದೆ ಒಂದು ಹೆಣ್ಮಗಳಾಗಿ ಅನ್ನೋದು ಕೂಡ ನಾನು ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಭೂಮಿ ಕಾಲಿಟ್ಟಿದ ತಕ್ಷಣ ಏನೋ ಒಂಥರ ಖುಷಿ, ನೆಮ್ಮದಿ, ದೇವರು ನೋಡ್ತಾ ಇದ್ದೀನಿ ಅನ್ನೋ ಖುಷಿ. ತುಂಬ ಕೇಳಿದ್ದೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ತುಂಬ ಸತ್ಯವಾದ ದೇವರು ಅಂತೆಲ್ಲ ಕೇಳಿದ್ನಲ್ಲ, ಹಾಗಾಗಿ ನಾನು ಅದು ನೋಡಿದಾಗ ನಂಗೆ ಮನ್ಸಿಗೆ ತುಂಬಾ ಖುಷಿ ಅನ್ನಿಸ್ತು. ಪದೇ ಪದೇ ಈ ಸ್ಥಳಕ್ಕೆ ಬರಬೇಕಪ್ಪ ಅನ್ನೋಷ್ಟು ಖುಷಿ ಆಗ್ತಿತ್ತು. ಸರಿ, ಮೂರನೇ ಸತಿನೂ ಹೋದ್ವಿ, ಸೇಮ್ ಫೀಲಿಂಗ್ ಆಯಿತು, ಚೆನ್ನಾಗಿದೆ ಅನಿಸ್ತು. ನಾಲ್ಕನೇ ಸತಿ ಹೋದಾಗ ನಮ್ಮ ಮನೆಯವರು, ನಾನು, ನನ್ನ ಮಕ್ಕಳು ಮತ್ತು ನಮ್ಮ ಮನೆಯವರ ಫ್ರೆಂಡ್ ಇಂತಿ ಅವ್ರ ಮಕ್ಕಳು, ಇಷ್ಟು ಜನ ಹೋಗಿದ್ವಿ. ಅವ್ರು 4 ಜನ, ನಾವು 4 ಜನ, ಮತ್ತು ನಮ್ಮ ಪಕ್ಕದ ಮನೆ ಹುಡುಗಿ ಕೂಡ ನಮ್ಮ ಜೊತೆ ಬಂದಿದ್ಲು. ಒಟ್ಟು ನಾವು 9 ಜನ ಒಂದು ಕಾರಲ್ಲಿ ಹೋಗಿದ್ವಿ. ಬಿಟ್ಟು ನಮ್ಮ ಪಕ್ಕದ ಮನೆ ಹುಡುಗಿ ಒಬ್ಳು ಬಂದಿದ್ಲು ಅಂತ ಹೇಳಿದ್ನಲ್ಲ, ಅವಳು ನಾನು ಸರಿ ವಾಶ್ರೂಮ್ಗೆ ಹೋಗೋಣ ಅಂತನ್ಬಿಟ್ಟು ವಾಶ್ರೂಮ್ಗೆ ಹೋದ್ವಿ. ನೋಡಿದ್ರೆ ಇಬ್ರು ಯಾರೋ ಇದ್ರು, ಒಂಥರ ಅನುಮಾನಾಸ್ಪದವಾಗಿದ್ರು, ನೋಡೋಕ್ಕೂ ಒಂಥರ ಭಯ ಭಯ ಅನ್ನಿಸ್ತು. ಆಮೇಲೆ ನಾನು ಅನ್ಕೊಂಡೆ, ಈ ಥರ ಎಲ್ಲ ಅನ್ಕೊಳ್ಳೋದು ತಪ್ಪು, ನಾವು ಈ ಜಾಗಕ್ಕೆ ಬಂದು ಈ ಜಾಗದಲ್ಲಿ ಆ ಥರ ಎಲ್ಲ ಆಗೋದಿಲ್ಲ, ಆ ಥರ ಅನ್ಕೊಳ್ಳೋದು ನಮ್ಗೆ ತಪ್ಪು ಕಲ್ಪನೆ ಅಂತನ್ಬಿಟ್ಟು ಸರಿ ಅಂದ್ಬಿಟ್ಟು ಅವಳ ಪಾಡಿಗೆ ವಾಶ್ರೂಮ್ಗೆ ಹೋದ್ಲು. ಆಮೇಲೆ ನನ್ನ ಪಾಡಿಗೆ ನಾನು ವಾಶ್ರೂಮ್ಗೆ ಹೋಗಿ ಆಚೆ ಬಂದು ನಿಂತ್ಕೊಂಡೆ. ಆಗ ಅವಳು ಎದುರ್ಕೊಂಡು ಬಂದ್ಲು ಆಚೆ. ಸೊ ಅವಳು ಬಂದ್ಬಿಟ್ಟು, ಅಕ್ಕ ನೀವೇನಾದರೂ ಬಾಗಿಲು ತಟ್ಟಿದ್ರಾ ಅಂದ್ಲು. ಇಲ್ಲ, ನಾನು ಬಾಗಿಲು ತಟ್ಟಿಲ್ಲ, ನಾನು ವೇಟ್ ಮಾಡ್ತಿದ್ದೆ ಅಷ್ಟೇ. ಆಗ ಅವಳು ಅಂದ್ಲು, ಬಾಗಿಲು ತಟ್ಟದಂಗಾಯ್ತು ಅಕ್ಕ, ಜೋರಾಗಿ 2 ಸತಿ ಬಾಗಿಲು ತಟ್ಟದಂಗಾಯ್ತು, ನಂಗೆ ಭಯ ಆಯಿತು, ನೀವೇನೋ ಅಂದ್ಕೊಂಡು ನಾನು ಅಕ್ಕ ಬರ್ತೀನಿ ರಕ್ಕ ಬರ್ತೀನಿ ರಕ್ಕ ಅಂತಂದೆ. ಆದರೆ ನೀವಲ್ವಾ ಅಂದ್ಲು. ಇಲ್ಲ, ಆಗ ನನಗೆ ನಿಜ ತುಂಬಾ ಭಯ. ಆಗ ನಂಗೆ ಈ ಸೌಜನ್ಯ ಕೇಸ್ ಬಗ್ಗೆ ಏನು ಗೊತ್ತಿರಲಿಲ್ಲ ಅಷ್ಟಾಗಿ. ಸೊ ನಾನು ಅಷ್ಟು ಮೊಬೈಲು TV ಎಲ್ಲ ನೋಡೋದಿಲ್ಲ, ಸೊ ಹಾಗಾಗಿ ನನಗೆ ಗೊತ್ತಿರಲಿಲ್ಲ ಅಷ್ಟಾಗಿ. ಸರಿ ಅಂದ್ಬಿಟ್ಟು, ಹೌದಾ, ಏನು ನಿನ್ನ ತಪ್ಪು ಕಲ್ಪನೆ ಕಣೆ, ಯಾರೋ ಮಿಸ್ಟೇಕಾಗಿ ಹೊಡೆದಿರ್ಬೋದು ಬಾ ಅಂತಂದ್ವಿ. ಅದು ಈಗ ನೆನೆಸ್ಕೊಂಡ್ರೆ ಈ ಪ್ರೆಸೆಂಟಲ್ಲಿ ನಾವೇನಾದರೂ ಅಲ್ಲೋಗ ಆ ಥರ ಅನ್ಸಿದ್ರೆ ನಿಜ ತುಂಬಾ ಭಯ ಆಗುತ್ತೆ. ಮತ್ತು ಗೊಮ್ಮಟೇಶ್ವರಕ್ಕೆ ಹೋಗ್ತೀವಲ್ಲ, ಆ ರೋಡು ಅಷ್ಟೇ ನಮ್ಗೊಂಥರ ಭಯ ಅಂತ ಅನ್ನಿಸ್ತು. ಈಗೆಲ್ಲ ಈ ಕೇಸ್, ಈ ಸೌಜನ್ಯ ಕೇಸೆಲ್ಲ ಕೇಳಿದ್ಮೇಲೆ ಮತ್ತು ಇಷ್ಟೊಂದು ಅನ್ಯಾಯ ಆಗಿದೆ ಅಲ್ಲಿ ಅಂತ ಗೊತ್ತಾದ್ಮೇಲೆ ತುಂಬಾ ಭಯ ಆಗುತ್ತೆ ಆ ಜಾಗಕ್ಕೆ ಹೋಗೋಕ್ಕೆ. ದೇವರಲ್ಲಿ ಶಕ್ತಿ ಇದೆ, ದೇವರಲ್ಲಿ ಭಕ್ತಿ ಇದೆ, ಎಲ್ಲ ಇದೆ, ಆದರೆ ಆ ಜಾಗದಲ್ಲಿರೋ ಮನುಷ್ಯರ ಬಗ್ಗೆ ನಮ್ಗೆ ನಿಜವಾಗ್ಲೂ ಏನಂತ ಹೇಳ್ಬೇಕು ಅಂತಲೇ ಅನ್ಸಲ್ಲ. ಇವಾಗ ಅವ್ರ ತಾಯ್ದಿರಿಗೆ ಹೆಂಗೆ ಜೀವ ಅನಿಸ್ತಿರುತ್ತೆ ಅಂದರೆ, ಮಕ್ಕಳು ಮನೆಗೆ ಬರೋ ತನಕನೂ ಅವ್ರ ಜೀವ ಅವ್ರ ಕೈಯಲ್ಲಿ ಇರೋದಿಲ್ಲ. ಸೌಜನ್ಯ ಕೇಸ್ ಕೇಳಿದ್ಮೇಲಂತೂ ನಿಜ ಭಯ ಆಗುತ್ತೆ. ತುಂಬ ಹೆಣ್ಮಕ್ಳು ಆ ಥರ ಚಿಕ್ಕ ಚಿಕ್ಕ ವಯಸ್ಸಿಗೆ ಅಷ್ಟೊಂದು ನೋವು ತಿಂದರೆ, ಈಗ ನಮ್ಮ ಮಕ್ಳಿಗೆ ಒಂದು ಚೂರು ನೋವಾದರೂ ನಮ್ಗೆ ಎಷ್ಟು ನೋವಾಗುತ್ತೆ ಹೇಳಿ. ಅವ್ರಿಗೊಂದು ಸಣ್ಣ ನೋವಾದರೂ ನಮ್ಗೆ ತಡೆಯೋ ಶಕ್ತಿ ಇರೋದಿಲ್ಲ. ಅದರಲ್ಲಿ ಅವ್ರ ತಾಯ್ದಿರಿಗೆ ಎಷ್ಟು ನೋವಾಗಿರಬೇಡ, ಅವ್ರ ಮಕ್ಳಿಗೆ ಅಷ್ಟೆಲ್ಲ ಚಿತ್ರ ಹಿಂಸೆ ಕೊಟ್ಟಿದ್ದಾರೆ ಅಂದರೆ ಆ ತಾಯಿ ಜೀವ ನಿಜ ತಡೆಯೋಕ್ಕಾಗಲ್ಲ. ಈಗ ನನ್ನ ಮಗಳಿಗೆ ಏನಾದರೂ ಒಂಚೂರು ನೋವಾಯಿತು ಅಂದರೆ ಅದನ್ನು ಸಹಿಸೋ ಶಕ್ತಿ ನಮಗಿರಲ್ಲ. ಇನ್ನು ಆ ಹೆಣ್ಮಕ್ಳು ಪಾಪ ಎಷ್ಟು ನೋವು ಅನುಭವಿಸಿರ್ತಾರೆ, ಅಂಥವ್ರಿಗೆಲ್ಲ ನ್ಯಾಯ ಸಿಗಲೇಬೇಕು ಅಂತ ನನ್ನ ಪ್ರಕಾರ ನನಗನ್ಸುತ್ತೆ.
ಯಾಕಂತಂದರೆ ಎಷ್ಟು ನೋವು ಅದನ್ನು ಹೇಳೋಕ್ಕೆ ಆಗಲ್ಲ. ಆ ಮಕ್ಕಳು ಎಷ್ಟು ನೋವು ಅನುಭವಿಸುತ್ತಿದ್ದಾರೆ, ಆ ತಾಯಿದಿರು ಜೀವ ಇರೋ ತನಕನೂ ಆ ನೋವು ಅನುಭವಿಸ್ತಾ ಇರ್ತಾರೆ. ಯಾಕಂದರೆ ಒಂದು ತಾಯಿಯಾಗಿ ನನಗೆ ಅರ್ಥ ಆಗುತ್ತೆ ಆ ಫೀಲಿಂಗ್ ಏನು ಅಂತ. ಸೊ ಪಾಪ ಸಮೀರ್ MD ಆಗಿರ್ಬೋದು, kudlarampage, ಮಟ್ಟಣ್ಣನವರು, ಈ ಥರ ತುಂಬ ಜನ ಹೋರಾಡ್ತಿದ್ದಾರೆ. ಸೊ ಅವ್ರಿಗೆಲ್ಲ ನ್ಯಾಯ ಸಿಗಬೇಕು, ಆ ಮಕ್ಕಳು ತಾಯಿದಿರಿಗೆ ನ್ಯಾಯ ಸಿಗಬೇಕು. ಮತ್ತು ಈ ಥರ ಯಾವತ್ತೂ ಆ ಜಾಗದಲ್ಲಿ ಆಗಬಾರ್ದು. ಯಾರು ಅನ್ಯಾಯ ಮಾಡಿದಾರಲ್ಲ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ.